Karnataka ರಾಜ್ಯದಲ್ಲಿ ಆಡಳಿತ ನಡೆಸ್ತಾ ಇರ್ತಕ್ಕಂಥ Congress ಪಕ್ಷ ಘನತೆವೆತ್ತ ರಾಜ್ಯಪಾಲರ ಮೇಲೆ ಮಾನ್ಯ ವಸತಿ ಸಚಿವರಾದಂಥ ಜಮೀರ್ ಅಹಮದ್ ಅವರು ಮಾತಾಡಿರ್ತಕ್ಕಂಥ ಮಾತನ್ನ ನಾವು ಮಾಧ್ಯಮದ ಮುಖಾಂತರ ನಾವು ನೋಡಿದ್ದೀವಿ. ಈ ರಾಜ್ಯದ ಘನತೆವೆತ್ತ ರಾಜ್ಯಪಾಲರ ಬಗ್ಗೆ ಈ ರಾಜ್ಯದಲ್ಲಿ ಏನಾದ್ರು ಗಲಭೆ ಆದರೆ, ಘರ್ಷಣೆ ಆದರೆ, ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಏನಾದ್ರು ಗಲಾಟೆಗಳಾದ್ರೆ ಅದಕ್ಕೆ ಕಾರಣ ನೀವೇ ಅಂತಕ್ಕಂಥ ಒಂದು ರೀತಿಯಲ್ಲಿ ಧಮಕಿ ಆಗ್ತಕ್ಕಂಥ ಕೆಲಸವನ್ನ ಮಾನ್ಯ ವಸತಿ ಸಚಿವರಾದ ಜಮೀರ್ ಅಹಮದ್ ಅವರು ಮಾಡಿದ್ದಾರೆ. ನಾನು Congress ಪಕ್ಷದವ್ರನ್ನ ಕೇಳಲಿಕ್ಕೆ ಇಷ್ಟಪಡ್ತೇನೆ. ಭಾರತದ ಇತಿಹಾಸದಲ್ಲಿ ಒಂದು ರೂಲಿಂಗ್ ಪಾರ್ಟಿ ಫ್ರೀಡಂ ಪಾರ್ಕಲ್ಲಿ ಕುತ್ಕೊಂಡು ಪ್ರತಿಭಟನೆ ಮಾಡ್ತಾರೆ ಅಂದ್ರೆ ನಾಚಿಕೆ ಆಗ್ಬೇಕು ಅವರಿಗೆ. ಮಾನ್ಯ ರಾಜ್ಯಪಾಲರು ಒಂದು ಸಾಂವಿಧಾನಿಕ ಹುದ್ದೆ, ಅವರು ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಅಬ್ರಹಾಂ ಇರ್ಬೋದು, ಸ್ನೇಹಮಯಿ ಕೃಷ್ಣ ಇರ್ಬೋದು, ಇನ್ನೊಂದು ಪ್ರದೀಪ್ ಅಂತ ಕಾಣುತ್ತೆ ಬಹುಶಃ, ಮೂರು ಜನ ಸಾಮಾಜಿಕ ಹೋರಾಟಗಾರರು ತಗೊಂಡೋಗಿ ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟ್ನ ಆಧರಿಸಿ ಎಲ್ಲೋ ಕಾನೂನು ಸಲಹೆಗಳನ್ನ ಪಡೆದು ಕೇವಲ ತನಿಖೆ ಮಾಡಲಿಕ್ಕೆ ಮಾತ್ರ ಅವಕಾಶವನ್ನ ಕೊಟ್ಟಿರ್ತಕ್ಕಂಥದ್ದು. ಬರೀ ತನಿಖೆ, ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನಿಕ ಹುದ್ದೆಯಲ್ಲಿರ್ತಕ್ಕಂಥ ರಾಜ್ಯಪಾಲರು ತನ್ನ ಅಧಿಕಾರವನ್ನ ಬಳಸಿ ಸಂವಿಧಾನದ ಕಾಯ್ದೆ ಪ್ರಕಾರವಾಗಿಯೇ ಅವರಿಗೆ ತನಿಖೆ ಮಾಡಲಿಕ್ಕೆ ಬರೀ ಅವಕಾಶವನ್ನ ಕೊಟ್ಟಿದ್ದೀವಿ ಅನ್ನೋ ಏಕೈಕ ಕಾರಣಕ್ಕೋಸ್ಕರ ಮಾನ್ಯ ರಾಜ್ಯಪಾಲರನ್ನ ಯಾವ್ಯಾವ ಪದಗಳಲ್ಲಿ ಉಪಯೋಗ ಮಾಡಿದರೆ, ಮಾನ್ಯ ರಾಜ್ಯಪಾಲರ ಭಿತ್ತಿ ಪತ್ರಗಳಿಗೆ ಚಪ್ಪಲಿಯಲ್ಲಿ ಹೊಡೆದಿರ್ತಕ್ಕಂಥದ್ದು, ಇವ್ರು ನಿಜವಾಗ್ಲೂ ಕೂಡ ಸಂವಿಧಾನಕ್ಕೆ ಗೌರವವನ್ನು ಕೊಡ್ತಾರ?
ನಿಮ್ಮ ದೂರು ಏನು? ಯಾರ ಮೇಲೆ ದೂರು ಕೊಟ್ಟಿದ್ದೀರಿ ನೀವು?
ನಾನೀಗ ಜಮೀರ್ ಅಹಮದ್ ಮೇಲೆ ದೂರನ್ನ ಕೊಟ್ಟಿದ್ದೀನಿ. ಜಮೀರ್ ಅಹಮದ್ ಅವರು ರಾಜ್ಯಪಾಲರ ಮೇಲೆ ನೇರವಾಗಿ ಆರೋಪ ಮಾಡಿದ್ದಾರೆ, ಇದಕ್ಕೆಲ್ಲ ನೀವೇ ಕಾರಣ, ಏನಾದ್ರು ಕಾನೂನು ಸುವ್ಯವಸ್ಥೆ ಏನಾದರೂ ಹೆಚ್ಚು ಕಮ್ಮಿಯಾಗಿ ಗಲಾಟೆ ಆದ್ರೆ ನೀವೇ ಕಾರಣ ಅಂತಕ್ಕಂಥ ಒಂದು ರೀತಿ ಧಮಕಿ ಆಗ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಮಾನ್ಯ ಜಮೀರ್ ಅಹಮದ್ ಅವ್ರ ಮೇಲೆ ಕಂಪ್ಲೇಂಟ್ನ ಕೊಟ್ಟಿದ್ವಿ. ಈ ರಾಜ್ಯದ ಘನತೆವೆತ್ತ ರಾಜ್ಯಪಾಲರ ಮೇಲೆ ಈ ರೀತಿ ಆರೋಪವನ್ನ ಮಾಡಿ ಆಡಳಿತ ನಡೆಸ್ತಾ ಇರ್ತಕ್ಕಂಥದ್ದು ಇವರೇ ರಾಜ್ಯಪಾಲರ ಮೇಲೆ ಒಂದು ರೀತಿ ಧಮಕಿ ಆಗ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಅವ್ರ ಮೇಲೆ ಸೂಕ್ತ ಕ್ರಮವನ್ನು ತಗೊಂಡು ಅವ್ರನ್ನ ಬಂಧನ ಮಾಡಬೇಕು ಅಂತಕ್ಕಂಥ ಕಂಪ್ಲೇಂಟ್ನ ನಾವು ಅವ್ರು ಕೊಟ್ಟಿದ್ದೀವಿ.
ಒಂದೇ ದೂರು ಜಮೀರ್ ಅಹಮದ್ ವಿರುದ್ಧ ಮಾತ್ರವೇ ದೂರ?
ಇಲ್ಲ, ಜಮೀರ್ ಅಹಮದ್ ಅವ್ರ ಮೇಲೂ ಕೊಟ್ಟಿದ್ದೀವಿ, ಐವಾನ್ ಡಿಸೋಜ ಅವ್ರ ಮೇಲೆ ಕೊಟ್ಟಿದ್ದೀವಿ, ಇನ್ನೊಬ್ರು ರಕ್ಷಿತ್ ಶಿವರಾಮ್ ಅವರು, ಮೂರು ಜನದ ಮೇಲೂ ಕೂಡ ನಾವು ಮತ್ತೆ ನಮ್ಮ ಲೀಗಲ್ ಟೀಮ್ ಏನಿದೆ ಮತ್ತೆ ನಮ್ಮ ನಾಯಕರಾದಂಥ ಎಲ್ಲರೂ ಕೂಡ ಸೇರಿ ಕಂಪ್ಲೇಂಟ್ನ ಕೊಟ್ಟಿದ್ದೀವಿ.
ಐವಾನ್ ಡಿಸೋಜಾ, ರಕ್ಷಿತ್ ಶಿವರಾಮ್.
ಐವಾನ್ ಡಿಸೋಜ್ ಅವರು ಬಾಂಗ್ಲಾದೇಶದಲ್ಲಿ ನಡೆದ ರೀತಿಯಲ್ಲಿ ರಾಜ್ಯಪಾಲರ ಕಚೇರಿಗೆ ನುಗ್ತಾರೆ ಅಂತಕ್ಕಂಥ ಒಂದು ಅಸಂವಿಧಾನಿಕವಾದ ಪದವನ್ನು ಬಳಸಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಐವಾನ್ ಡಿಸೋಜ್ ಅವ್ರಿಗೆ ಅರ್ಥ ಮಾಡ್ಕೊಬೇಕು. ಅವರು ಶಾಸನ ಸಭೆಯಲ್ಲಿ ಪ್ರತಿಜ್ಞಾವಿಧಿ ಸ್ವೀಕಾರ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ದೇಶದ ಸಂವಿಧಾನಕ್ಕೆ ಗೌರವವನ್ನು ಕೊಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಅದನ್ನ ನಡ್ಕೊಬೇಕು. ನಮ್ಗೆಲ್ಲ ಅವ್ರ ಮೇಲೆ ಸಂಶಯ ಇದೆ, ಏನೋ ಬಾಂಗ್ಲಾದೇಶದ ಬೇಹುಗಾರಿಕೆ ಸಂಸ್ಥೆ ಜೊತೆ ಏನಾದ್ರೂ ಕೂಡ ಸಂಪರ್ಕ ಹೊಂದಿದಾರ? ಯಾಕೆಂದ್ರೆ ಈ ದೇಶದಲ್ಲಿ ಹುಟ್ಟಿ ಈ ದೇಶದ ಅನ್ನವನ್ನು ತಿಂದು ನಮ್ಮ ದೇಶದ ಒಬ್ಬ ರಾಜ್ಯಪಾಲರ ಬಗ್ಗೆ ಈ ರೀತಿ ಮಾತಾಡ್ತಾರೆ ಅಂದ್ರೆ ನಿಜವಾಗ್ಲೂ ಕೂಡ ಅವ್ರ ಸಂಸ್ಕೃತಿ ಇಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.